ಏನನ್ನೂ ಬದಲಾಯಿಸೋದಕ್ಕೆ ಆಗಿಲ್ಲ, ಆಗೋಲ್ಲ ಅಂತ ಹೇಳಿದಾಗ ನಿಮ್ಮ ಆಲೋಚನೆಯನ್ನ ಬದಲಾಯಿಸು ಅಂತ ಹೇಳ್ತಾರೆ. ಒಂದು ಸಮಸ್ಯೆಗೆ ಈ ರೀತಿನೂ ನಾವು ಪರಿಹಾರವನ್ನು ಕಂಡುಕೊಳ್ಳೋಕೆ ಸಾಧ್ಯನಾ ಅಂತ ಆಶ್ಚರ್ಯಚಕಿತರಾಗುವಂತೆ ತಮ್ಮ ವಾಕ್ಚಾತುರ್ಯತೆ ಮೂಲಕ, ತಮ್ಮ ಒಂದು ಆಲೋಚನೆ ಮೂಲಕ, ವಿಚಾರಧಾರೆ ಮೂಲಕ ಒಂದು ಹೊಸ ಪರಿಹಾರ ರೂಪುರೇಷೆಯನ್ನೇ ನಮಗೆ ದಾರಿ ಮಾಡಿಕೊಡ್ತಾರೆ. ಅದಕ್ಕೆ ಅವ್ರನ್ನ ನಾವು ವಾಗ್ಮಿ ಅಂತ ಹೇಳ್ತೀವಿ. ಸೊ ಇವರ ಮಾರ್ಗದರ್ಶನ ನಮಗೆ ಬೇಕೇ ಬೇಕು. SN Murthy sir, ದಯವಿಟ್ಟು ಒಂದೆರಡು ಮಾತುಗಳು. ಮೂರ್ತಿ ಸರ್ ಮಾತಾಡ್ತಾರೆ. ಅದಕ್ಕೂ ಮುನ್ನ ನಮ್ಮ ಖ್ಯಾತ ಕವಿಗಳಾದ ಶ್ರೀಯುತ ವೆಂಕಟೇಶ್ ಮೂರ್ತಿ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬಹುಕಾಲದ ಆತ್ಮೀಯ ಮಿತ್ರರಾದ TS Nagabharana ಅವರೇ, ಈ ದಿನ ನಮ್ಮೊಂದಿಗೆ ವೇದಿಕೆ ಹಂಚಿಕೊಂಡಿರುವಂತಹ ಸನ್ಮಾನ್ಯ ಮೂರ್ತಿಯವರೇ, ಈಗಷ್ಟೇ ನಾಗಾಭರಣ ಅನೇಕ ಮುಖ್ಯ ಸಂಗತಿಗಳನ್ನು ತಮ್ಮ ಗಮನಕ್ಕೆ ತಂದು ಕನ್ನಡದ ಬಗೆಗಿನ ತಮ್ಮ ತೀವ್ರವಾದ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಮೊಟ್ಟ ಮೊದಲು ನಾನು ಮಾಡಬೇಕಾದ್ದು ಇಂಥ ಒಂದು ಒಳ್ಳೆಯ ಉಪನ್ಯಾಸಕ್ಕೋಸ್ಕರ ಅವರಿಗೆ ಅಭಿನಂದನೆಯನ್ನು ಹೇಳುವಂಥದ್ದು. ಕಾರ್ಯಕ್ರಮ DS ಕರ್ಕಿಯವರ ಹಚ್ಚೇವು ಕನ್ನಡದ ದೀಪ ಎನ್ನುವ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಯಿತು. ಪ್ರಾಯಶಃ DS ಕರ್ಕಿಯವರು ಹಚ್ಚೇವು ಕನ್ನಡದ ದೀಪ ಅನ್ನುವ ಪದ್ಯ ಬರೆದಾಗ ಇವತ್ತಿನ ಒಂದು ಸಮಾರಂಭದ ಕಲ್ಪನೆಯನ್ನು ಕೂಡ ಮಾಡಿದ್ರೋ ಇಲ್ವೋ. ಯಾವುದೋ ಹಳ್ಳಿಯಲ್ಲಿ, ಯಾವುದೋ ಗುಡಿಯಲ್ಲಿ, ಯಾವುದೋ ಶಾಲೆಯಲ್ಲಿ ಅಲ್ಲಿ ಜನ ಸೇರಿ ಅತ್ಯಂತ ಆರ್ತತೆಯಿಂದ ನಾವು ಕನ್ನಡದ ದೀಪವನ್ನು ಹಚ್ತೇವೆ ಅಂತ ಸಂಕಲ್ಪ ಮಾಡಿದ ಒಂದು ಬೆಳಕಿನ ಆರಾಧನೆಯ ಗೀತೆ ಅದು.
ಇವತ್ತು ಈ ಥರದ ಒಂದು ಅತ್ಯಂತ ಆಕರ್ಷಕವಾದ ಮತ್ತು ಆಧುನಿಕವಾದ ವಾತಾವರಣದಲ್ಲಿ ನಾವು ಹಚ್ಚೇವು ಕನ್ನಡದ ದೀಪ ಅನ್ನೋದನ್ನು ಹಾಡುವಂಥ ಒಂದು ಅದ್ಭುತವಾದ ಸಾಧ್ಯತೆ ನನ್ನನ್ನು ರೋಮಾಂಚನಗೊಳಿಸಿದೆ. ಒಂದು ವೇಳೆ ಕರ್ಕಿಯವರು ಇಲ್ಲಿದ್ದಿದ್ರೆ ಬಹಳ ಸಂತೋಷ ಪಡ್ತಾಯಿದ್ರು. ಹೌದು, ಹೀಗೇನೆ ಅತ್ಯಂತ ಆಧುನಿಕ ಸಂದರ್ಭದಲ್ಲಿಯೂ ಕೂಡ ಕನ್ನಡದ ಬೆಳಕನ್ನು, ದೀಪವನ್ನು ಹಚ್ಚುವ ಅಗತ್ಯ ಅತ್ಯಗತ್ಯವಾಗಿದೆ. ಮತ್ತು ನಿಜ ಹೇಳಬೇಕಂದ್ರೆ ದೀಪ ಹಚ್ಚಬೇಕಾದ್ದೇ ಅಲ್ಲಿ. ಎಲ್ಲಿ ಕನ್ನಡದ ದೀಪ ಕಾಣಿಸ್ತಾ ಇಲ್ವೋ ಅಲ್ಲಿ ದೀಪ ಹಚ್ಚಬೇಕು. ಹಾಗಾಗಿ ಇವತ್ತಿನ ಆಧುನಿಕ ಸಮಾಜದಲ್ಲಿ ಇಂಗ್ಲೀಷ್ಮಯವಾಗಿರುವಂಥ ವಾತಾವರಣ, ಕನ್ನಡದ ವಾಕ್ಯದ ಉಚ್ಚಾರಣೆಯೇ ದೊಡ್ಡ ಅಪರಾಧ, ಗುನ್ಹೆ ಆಗಿರುವಾಗ ಅಂಥ ಕಾಲೇಜುಗಳಲ್ಲಿ, ಅಂಥ ಸಭೆಗಳಲ್ಲಿ, ಅಂಥ ಸಾಫ್ಟ್ವೇರ್ ಕಂಪನಿಗಳಲ್ಲಿ, ಅಂತಹ ಪಂಚತಾರ ಹೋಟೆಲ್ಗಳಲ್ಲಿ ಹಚ್ಚೇವು ಕನ್ನಡದ ದೀಪ ಅನ್ನುವ ಧ್ವನಿ ಕಿವಿಗೆ ಬಿದ್ದರೆ ನನ್ನಂತಹ ಲೇಖಕನಿಗೆ ರೋಮಾಂಚನದ ಕಲ್ಪನೆ ಆಗತ್ತೆ. ಹಾಗಾಗಿ ಈ ಸಂಸ್ಥೆಯನ್ನು ನಡೆಸ್ತಿರುವಂಥ ಎಲ್ಲ ನನ್ನ ತರುಣ ಗೆಳೆಯರಿಗೆ, ರಮೇಶ್ ಮೊದಲಾದಂಥ ಎಲ್ಲ ಗೆಳೆಯರಿಗೂ ನಾನು ಭಾಳ ಸಂತೋಷದಿಂದ ಅಭಿನಂದನೆಯನ್ನು ಹೇಳ್ತೀನಿ. ಸ್ವತಃ ಅವರು ಚೆನ್ನಾಗಿ ಮಾತಾಡಿದರು. ಯಾತಕ್ಕೋಸ್ಕರ ಇಂಥ ಒಂದು ಸಂಸ್ಥೆ ಬೇಕು ಅನ್ನೋದನ್ನು ಸ್ಪಷ್ಟವಾಗಿ, ಸರಳವಾಗಿ, ಸುಂದರವಾದ ಕನ್ನಡದಲ್ಲಿ ನಿರರ್ಗಳವಾಗಿ ಮಾತಾಡಿದರು ಅವರು. ಮಾತಾಡಬೇಕಾದರೂ ಕೂಡ ನಿರಾತಂಕವಾಗಿ ಮಾತಾಡುವಂಥ ಸಂದರ್ಭವನ್ನು ನಾವು ಸೃಷ್ಟಿಸಿಕೊಳ್ಬೇಕಾಗಿದೆ. ಮಾತಾಡುವಾಗ ಈ ಮಾತಾಡ್ಬೋದೋ ಬಿಡ್ಬೋದು, ಈ ಶಬ್ದ ಬಳಸಬೇಕೋ ಬೇಡವೋ, ಇದನ್ನು ಬಳಸಿದರೆ ನಮ್ಮ ಹೊಸ ಆಧುನಿಕರಿಗೆ ಅರ್ಥವಾಗುತ್ತೋ ಇಲ್ವೋ, ಪಾಠ ಮಾಡಬೇಕಾದರೂ ಇಂಥ ಸಮಸ್ಯೆಯನ್ನು ನಾನು ಎದುರಿಸ್ತಾ ಇದ್ದೆ. ಪಂಪನನ್ನು ಪಾಠ ಮಾಡಬೇಕಾದ್ರೆ ಇಲ್ಲಿ ಪದಗಳನ್ನು ನನ್ನ ಇವತ್ತಿನ ಓದುಗರು ಅರ್ಥ ಮಾಡಿಕೊಳ್ಬಲ್ಲರ? ಹಾಗಾದರೆ ಅವರಿಗೆ ಅರ್ಥ ಮಾಡಿಸ್ಬೇಕಾದ್ರೆ ಯಾವ ರೀತಿ ಭಾಷೆಯನ್ನು ನಾನು ಬಳಸ್ಕೊಳ್ಬೇಕು? ನೋಡಿ, ಪಂಪನ ಭಾಷೆಯನ್ನು ನಿಮಗೆ ತಲುಪಿಸೋದಕ್ಕೋಸ್ಕರ ನಾನು ಹೇಗೆ ನನ್ನ ಭಾಷೆಯನ್ನು ಬದಲಾಯಿಸ್ಕೊಳ್ಬೇಕು? ಯಾಕೆಂದರೆ ಪಂಪನ ಭಾಷೆಯನ್ನು ಬದಲಾಯಿಸೋಕ್ಕಾಗಲ್ಲ. ಒಂದು ಸಾರಿ ಬರೆಯಲ್ಪಟ್ಟಿದ್ದು ಯಾವತ್ತೂ ಬರೆದಿರುವಂಥದ್ದೇ. ಆವತ್ತು ಮೊಟ್ಟ ಮೊದಲು ಕವಿ ಪಂಪ ಏನನ್ನು ಬರೆದು, ಛಲದೋಳ್ ದುರ್ಯೋಧನಂ ನನ್ನಿಯೋಳ್ಳಿನತನ ಗಂಡಿನೋಳು ಭೀಮಸೇನಂ, ಅದನ್ನು ಒಂದು ಅಕ್ಷರ ಬದಲಾಯಿಸೋಂಗಿಲ್ಲ. ಆದರೆ ಇವತ್ತಿನ ಜನರಿಗೆ ಅದು ಗ್ರೀಕ್ ಅಂಡ್ ಲ್ಯಾಟಿನ್, ಏನೂ ಅರ್ಥ ಆಗ್ತಾ ಇಲ್ಲ. ನಮಗೆ ಬೇಡ ಸರ್, ಹಳೆಗನ್ನಡ ಬೇಡ ಅಂತಾರೆ ಮಕ್ಕಳು. ಮೇಷ್ಟ್ರು ನಮಗೆ ಕನ್ನಡ ಕಾವ್ಯ ಪಾಠ ಮಾಡೋದು ಬೇಡ, ಕಥೆ ಕಾದಂಬರಿ ಮಾಡ್ತೀವಿ ಅಂತಾರೆ. ಹೀಗೆ ಎಲ್ಲೋ ಒಂದು ಕಡೆ ಭಾಷೆಯ ದೊಡ್ಡ ಕಂದಕದಲ್ಲಿ ನಾವು ಸಿಕ್ಕೊಂಡು ಒದ್ದಾಡ್ತಾ ಇದ್ದೀವಿ. ನಮ್ಮ ಪ್ರಜ್ಞೆ ಮೊಸಳಿ ಹೋಗ್ತಾ ಇದೆ. ಈ ಅಪಾರವಾದ ಭಾಷಾ ಸಂಪತ್ತನ್ನು 1500 ವರ್ಷಗಳ ನಿರಂತರ ಉಚ್ಛ್ರಾಯದ ಪರಿಣಾಮವಾಗಿ ವಿಸ್ಫುರಣಗೊಂಡಿರುವಂತಹ ಈ ಭಾಷೆಯ ಬಳಕೆ ಇದೆಯಲ್ಲ, ಇದರ ಸೊಗಸು, ಇದರ ಗಾಂಭೀರ್ಯ, ಇದರ ನೌರು, ಇದರ ಸೂಕ್ಷ್ಮತೆ, ಇದನ್ನು ಹೇಗೆ ನಾವು ಉಳಿಸ್ಕೊಳ್ಳೋದು? ಇವತ್ತು ನಮ್ಮ ಹೊಸ ಜನಾಂಗಕ್ಕೆ ಈ ಹಳೆಯ ಭಾಷೆಯನ್ನು ಉಳಿಸೋದು ಹೇಗೆ ಅನ್ನುವ ದೊಡ್ಡ ಸಮಸ್ಯೆ ನಮ್ಮಂಥ ಭಾಷಾ ಪಂಡಿತರಿಗೆ ಇವತ್ತು ಕಾಡ್ತಾ ಇದೆ. ಬಹಳ ಮುಖ್ಯವಾದ ಸಮಸ್ಯೆ ನನಗೆ ಅನಿಸೋದು, ನಮ್ಮ ಭರಣ ಮಾತಾಡಬೇಕಾದ್ರೆ ನಾನು ಅಂದ್ಕೊಳ್ತಾ ಇದ್ದೆ, ಇಡೀ ಕರ್ನಾಟಕ ಒಂದು ಅಖಂಡವಾದ ಅವಿಚ್ಛಿನ್ನವಾದ ಒಟ್ಟು ಬದುಕನ್ನು ಬದುಕ್ತಾ ಇದೆಯಾ? ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಕೂಡ ಕನ್ನಡ ಜನ ಪರಸ್ಪರ ಅರ್ಥ ಮಾಡಿಕೊಂಡಂತಹ ಒಂದು ಭಾಷಾ ಜಗತ್ತು, ಒಂದು ಧಾರ್ಮಿಕ ಜಗತ್ತು, ಒಂದು ಸಾಮಾಜಿಕ ಜಗತ್ತು, ಒಂದು ನಂಬಿಕೆ ಜಗತ್ತು ಇವನ್ನು ಹೊಂದಿದ್ದಾರೆಯೇ? ಪ್ರಾಯಶಃ ಇಲ್ಲ ಅಂತ ಅನಿಸುತ್ತೆ ನನಗೆ.
ದೇನೂರು ಮಹಾದೇವ ಅವರು ಒಡಲಾಡ ಅನ್ನುವಂಥ ಕಾದಂಬರಿಯನ್ನು ಬರೆದಾಗ ದಲಿತ ಜನಾಂಗದ ಕೇರಿಗಳಲ್ಲಿ ಕಾಣಿಸುವಂಥ ನೋವು, ಮಾನವೀಯತೆ, ಹೃದಯ ಸ್ಪಂದನ, ಅಲ್ಲಿ ಕುಣಿಯುವ ನರ್ತನ ನವಿಲಿನದು, ಇದರ ಆಶಾಕಿರಣಗಳು ನಮಗೆ ಇದ್ದಕ್ಕಿದ್ದ ಹಾಗೆ ರೋಮಾಂಚನ ಆಗೋಯಿತು ಕನ್ನಡದವರಿಗೆಲ್ಲ. ಅರೆ, ನಮಗೆ ಈ ಪ್ರಪಂಚ ಗೊತ್ತಿರಲಿಲ್ಲವಲ್ಲ, ಈ ಒಡಲಾಳ ಯಾವ ಒಡಲಾಳ? ಹಾಗೆಯೇ ನಮ್ಮ ಮುಸ್ಲಿಂ ಲೇಖಕರು ಕಥೆಗಳನ್ನು ಬರೆದಾಗ, ಕಾದಂಬರಿಯನ್ನು ಬರೆದಾಗ ಒಂದು ತೀರ ಭಿನ್ನವಾದ ಪ್ರಪಂಚ. ಸಾರಾ ಅಬೂಬಕರ್ ಅವರ ಕಾದಂಬರಿಯನ್ನು ನೀವು ಓದಬೇಕು. ನಮಗೆ ಗೊತ್ತೇ ಇಲ್ಲ ಈ ಕೇರಿಗಳು, ಈ ಭಾಷೆ ಗೊತ್ತೇ ಇಲ್ಲ, ಈ ನಂಬಿಕೆಗಳು ಗೊತ್ತೇ ಇಲ್ಲ, ಈ ತಡಮುಡಗಳು, ಆತಂಕಗಳು, ಆವೇಶಗಳು ನಮಗೆ ಗೊತ್ತಿಲ್ಲ. ಯಾಕೆ ಕಾಂತಾರ ಎನ್ನುವ ಸಿನಿಮಾ ಇಡೀ ಭಾರತದಲ್ಲೇ ಒಂದು ಹೊಸ ಅಲೆಯನ್ನೇ ಎಬ್ಬಿಸ್ತಲ್ಲ? ಅದಕ್ಕೆ ಕಾರಣ ಅಂದರೆ ನಮಗೆ ಗೊತ್ತಿಲ್ಲದ ಅನೇಕ ಭಾಗಗಳು ನಮ್ಮ ದೇಶದಲ್ಲಿವೆ. ಅವು ಒಮ್ಮೆಗೆ ಆಸ್ಫೋಟಗೊಂಡಾಗ ನಾವೆಲ್ಲ ಹುಚ್ಚರಂತೆ ರೋಮಾಂಚಿತರಾಗಿ ನುಗ್ತೀವಿ, ಅದನ್ನು ಪಡಿಬೇಕು, ಈ ಅನುಭವ ಗೊತ್ತಾಗಬೇಕು, ಈ ರಸ್ಟಿಕ್ ಎಕ್ಸ್ಪೀರಿಯನ್ಸ್. ಅಲ್ಲಿ ಪ್ರೀತಿ ಕೂಡ ವ್ಯಕ್ತವಾಗುವಂಥ ಧಾರ್ಷ್ಟ್ಯ. ಅಲ್ಲಿ ಬರುವ ನಾಯಕನನ್ನು, ಕಾಂತಾರದ ನಾಯಕನನ್ನು ಅವನ ತಾಯಿ ಪ್ರೀತಿಸ್ತಾ ಇದ್ದಾಳೆ. ಆದರೆ ಅದು ತೋರುವ ವ್ಯಕ್ತವಾಗುವ ಭಾಷೆ ಇದೆಯಲ್ಲ, ಅದು ಪ್ರೀತಿಯ ಭಾಷೆನೇ ಬೇರೆ. ನಿಮಗೆ ಇದೆಂಥ ಭಾಷೆ ಇದು? ಇದನ್ನು ಪ್ರೀತಿಯ ಭಾಷೆ ಅಂತ ಕರೀಬಹುದಾ? ಬೈಗುಳದಲ್ಲೇ ಅವಳ ಪ್ರೇಮ ವ್ಯಕ್ತವಾಗ್ತಾ ಇರುತ್ತೆ. ಆ ಸೂಕ್ಷ್ಮ ಇನ್ನೂ ಇದೆ ಅಂತ ಕಾಣುತ್ತೆ. ತಾಯಂದಿರು ಮನೆಯಲ್ಲಿ ಮಕ್ಕಳನ್ನು ಪ್ರೀತಿಯಿಂದ ಬೈತಾರಲ್ಲ, ಬೈಯುವುದು ಕೂಡ ಪ್ರೀತಿಯ ಅಭಿವ್ಯಕ್ತಿ ಅನ್ನುವುದರ ಸೂಕ್ಷ್ಮತೆ ಇಲ್ಲಿ ಕಂಡು ಬರ್ತಾ ಇದೆ. ಇವತ್ತಾಗಿದ್ದಾದರೂ ಅಲ್ಲಿ ಪ್ರೇಮ ಕೂಡ ಪ್ರೇಮದ ಹಾಗೆ ಕಾಣಿಸಲ್ಲ. ಅಲ್ಲಿ ಬರುವಂಥ ನಾಯಕ ನಾಯಕಿಯ ಪ್ರೇಮ ಪ್ರೇಮದ ಹಾಗಿಲ್ಲ. ಅವರ ಪ್ರೇಮದ ಸಂಭಾಷಣೆ ಪ್ರೇಮದ ಸಂಭಾಷಣೆಯಾಗಿಲ್ಲ.
ಅಲ್ಲಿ ಬರೆಯುವ ದೈವ ಇದೆಯಲ್ಲ, ದೈವದ ಕಲ್ಪನೆ, ದೈವ ನರ್ತಕರ ಕಲ್ಪನೆ, ದೈವ ಮತ್ತು ದೈವ ನರ್ತಕ ಇವರ ನಡುವೆ ಇರುವಂಥ ವ್ಯತ್ಯಾಸ ಏನು, ಯಾವುದು ಎಷ್ಟು ನಿಜ, ಎಷ್ಟು ಭ್ರಮೆ, ಎಷ್ಟು ತಮ್ಮ ಮೇಲೆ ತಾವೇನೇ ಆರೋಪಿಸಿಕೊಂಡದ್ದು. ಸಮಾಜ ಹೀಗೆ ಬದುಕ್ತಾ ಇದೆಯಲ್ಲ, ಈ ಸಮಾಜ ನಮಗೆ ಗೊತ್ತಿಲ್ವಲ್ಲ, ನಾವಿದನ್ನು ಕಂಡೇ ಇರಲಿಲ್ವಲ್ಲ, ಎಂಥ ಅದ್ಭುತವಾದಂಥ ಜಗತ್ತು ಈ ಕರ್ನಾಟಕ ಅಂತನ್ನೋದು ನಮಗಿದು ಗೊತ್ತೇ ಇಲ್ಲ. ಈ ಭಾಷೆ ಗೊತ್ತಿಲ್ಲ, ಈ ನಂಬಿಕೆ ಗೊತ್ತಿಲ್ಲ, ಈ ಬಣ್ಣಗಳು ಗೊತ್ತಿಲ್ಲ. ಕೆಂಪು, ಕಪ್ಪು, ಹಳದಿ ಮೂರು ಬಣ್ಣಗಳನ್ನು ಮಾತ್ರ ಬಳಸಬೇಕಂತೆ. ಮೊನ್ನೆ ಎಲ್ಲೋ ಒಂದು ಕಡೆ ಓದ್ತಾ ಇದ್ದೆ. ಅಂದರೆ ಈ ವಿವರಗಳೆಲ್ಲ ನಮಗೆ ಗೊತ್ತೇ ಇಲ್ವಲ್ಲ. ನಮಗೆ ಅತ್ಯಂತ ಅಪರಿಚಿತವಾದ ಒಂದು ಪ್ರಪಂಚ ನಮ್ಮ ಒಳಗೇನೆ ಬದುಕ್ತಾ ಇದೆ ಒಡಲಾಳದಲ್ಲಿ. ಇವತ್ತು ನಿಮ್ಮಂಥ ಸೂಕ್ಷ್ಮವಾಗಿ ಯೋಚನೆ ಮಾಡೋ ಜನ ಏನು ಮಾಡಬೇಕಂದ್ರೆ, ಇಡೀ ಕರ್ನಾಟಕ ಒಂದು ಅಖಂಡವಾದ ಬದುಕನ್ನು ನಡೆಸೋದಕ್ಕೆ ಬೇಕಾಗುವಂಥ ಅರಿವಿನ ವಿಸ್ಫೋಟವನ್ನು ಮಾಡಿಸ್ಬೇಕು. ಗೊತ್ತಾಗಬೇಕು, ಪ್ರೀತಿ ಅಂತನ್ನೋದು ಹೀಗೂ ಮಾಡ್ಬೋದು. ಮಗನನ್ನು ಚಡಿಯಿಂದ ಹೊಡೆಯೋದ್ರ ಮೂಲಕನೇ ಅವಳು ತನ್ನ ಅಭಿಮಾನವನ್ನು ಹೇಳ್ತಾ ಇರ್ತಾಳೆ ಅದರಲ್ಲಿ. ಆಮೇಲೆ ದೇವರ ಕೃಪೆ ಇದೆಯಲ್ಲ, ಕರುಣಾಕರ ನೀನೆಂಬುವುದೇತಕ್ಕೆ ಭರವಸೆ ಇಲ್ಲೇ ನನಗೆ ಅಂತ ಪುರಂದರದಾಸರು ಹೇಳ್ತಾರಪ್ಪ. ದೇವರ ಕಲ್ಪನೆ ಹೇಗೆ? ಅತ್ಯಂತ ಕರುಣಾಪೂರ್ಣವಾದಂಥ ಮುಖ, ಸುಳಿನಗೆ, ಅಭಯ ಕೊಡ್ತಿರುವಂಥ ಕೈಗಳು, ಯಾರು ಬಂದರೂ ಅವರಿಗೆ ನಾನು ನಿನ್ನನ್ನು ಕಾಪಾಡ್ತೀನಿ ಅಂತನ್ನುವಂಥ ಮಾತು ಕೊಡುವಂಥ ದೈವ, ಕರುಣೆಯ ದೈವ. ಅದಕ್ಕೆ ಅವನು ಕರುಣಾಕರ ದಯಾಮಯಿ ಅಂತ. ಆದರೆ ಈ ಫಿಲಮ್ದಲ್ಲಿ ನಾನು ನೋಡಿದಾಗ ಅಲ್ಲಿ ಕಾಣಿಸುವಂಥ ದೈವ ಇದೆಯಲ್ಲ, ಅದು ತನ್ನ ಪ್ರೀತಿಯನ್ನು ತೋರಿಸ್ತಿರೋದು ಹೇಗೆ? ಯಾವ ಒಂದು ಪಶುತ್ವದ ಆವೇಶ ಅದರಲ್ಲಿ ಒಮ್ಮೆಗೆ ಉನ್ಮೀಲಿತವಾಗಿ ನಮ್ಮನ್ನು ಬೆಚ್ಚಿ ಬೀಳಿಸ್ತಾ ಇದೆಯಲ್ಲ, ಅದು ದಯಾಪೂರ್ಣವಾದ ನಗೆ ಅಲ್ವಲ್ಲ. ಕಿಡಿಗಾರುವ ಕಣ್ಣುಗಳು, ಕಿಡಿಗಾರುವ ಕಣ್ಣಿನ ಮೂಲಕ ಪ್ರೀತಿಯನ್ನು ತೋರಿಸ್ತಾ ಇದೆ ಭಕ್ತರ ಬಗ್ಗೆ. ಅಂದರೆ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಜಗತ್ತನ್ನು. ಲೇಖಕರು ಇದನ್ನು ಪ್ರಯತ್ನ ಮಾಡ್ತಾರೆ. ಲೇಖಕರು ದಲಿತ ಜಗತ್ತನ್ನು, ಮುಸಲ್ಮಾನ್ ಜಗತ್ತನ್ನು, ಸ್ತ್ರೀ ಹೆಣ್ಮಕ್ಳ ಜಗತ್ತನ್ನು, ಮೇಲ್ವರ್ಗದವರನ್ನು, ಕೆಳವರ್ಗದವರನ್ನು, ಪುರೋಹಿತಶಾಹಿ ಜಗತ್ತನ್ನು. ಪೂತಿ ನರಸಿಂಹಾಚಾರ್ಯನ ಓದ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಹೇಗಿದೆ ಬದುಕು ಮೇಲ್ಕೋಟೆಯಲ್ಲಿ ಅಂತ. ಅದೇ ಒಂದು ಬೇರೆ ವಿಚಿತ್ರವಾದ ಬದುಕದು. ಸೊ ಇದನ್ನೆಲ್ಲವನ್ನು ಹೇಗೆ ಗ್ರಹಿಸುವುದು? ಕೇವಲ ಬೌದ್ಧಿಕವಾದ ರೀತಿಯಲ್ಲಿ ಗ್ರಹಿಸುವುದು ಮಾತ್ರ ಅಲ್ಲ, ಆಂತರಂಗಿಕವಾಗಿ ನೀವು ಇಡೀ ಕರ್ನಾಟಕವನ್ನು ಅಖಂಡ ಸ್ವರೂಪದಲ್ಲಿ ಹೇಗೆ ಗ್ರಹಿಸ್ತೀರಾ? ಇದರ ಬಗ್ಗೆ ನಮ್ಮ ಎಲ್ಲ ಹೊಸ ಗೆಳೆಯರು, ತರುಣ ಗೆಳೆಯರು ಯೋಚನೆ ಮಾಡಬೇಕು. ಕೇವಲ ಹೊರಗೆ ಕಾಣುತ್ತಲ್ಲ ಕಪ್ಪು ಬಿಳುಪು ಅಷ್ಟು ಮಾತ್ರ ಸತ್ಯ ಅಲ್ಲ. ನಾವು ಇನ್ನೂ ನೋಡಿರದ ಅನೇಕ ಅಕರಾಳ ವಿಕರಾಳವಾದಂಥ ದರ್ಶನಗಳು ಈ ನಾಡಿನಲ್ಲಿ ಹುದುಗಿವೆ. ಹಾಗಾಗಿ ಇದು ಮತ್ತೆ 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 ತನ್ನನ್ನು ತಾನೇ ಹೊರಗೆ ಹಾಕಿಕೊಳ್ತಾ ಇರುತ್ತೆ. ಅಂಥ ಒಂದು ಕೆಲಸವನ್ನು ಇವತ್ತು ಋಷಭ ಶೆಟ್ಟಿ ಅಂತನ್ನುವಂಥ ನಮ್ಮ ಹೊಸ ಹುಡುಗ ಮಾಡಿ ಆಚಾರ್ಯ ನಾಗಾಭರಣರಿಗೂ ಕೂಡ ಪ್ರಾಯಶಃ ಬೆರಗು ಮೂಡಿಸಿರಬಹುದು. ನನ್ನ ಚಿನ್ನಾರಿ ಮುತ್ತ ಕರ್ನಾಟಕದಲ್ಲಿ ಅತ್ಯಂತ ಯಶಸ್ಸನ್ನು ಪಡೆದಿದ್ದರೆ, ಮಕ್ಕಳ ಹೃದಯ ಲೋಕಕ್ಕೆ ಅದು ಲಗ್ಗೆ ಹಾಕಿದ್ದರೆ ಅದಕ್ಕೆ ಭರಣರ ಕಲ್ಪನೆ ಮುಖ್ಯ. ಹಾಗೆ ನನ್ನ ಅತ್ಯಂತ ಪ್ರೀತಿಯ ಗೆಳೆಯ ಸಿ ಅಶ್ವತ್ಥರ ಅದ್ಭುತವಾದ ಸಂಗೀತ, ಭರಣ ನಿರ್ದೇಶನ, ಅಶ್ವತ್ಥರ ಸಂಗೀತ, ನನ್ನ ಸಾಹಿತ್ಯ, ಇದರ ಮಿಲನದಿಂದ ಇವತ್ತಿನವರೆಗೂ ನಾವು ಮತ್ತೆ ಮತ್ತೆ ಸೇರ್ತಾ ಇದ್ದೀವಿ. ಒಮ್ಮೆ ಸೇರಿದ ಮೇಲೆ ಆ ಸೇರುವ ಜಾಗದಲ್ಲಿ ಪುನಃ ಪುನಃ ಸೇರುವಂಥದ್ದು ಆಗ್ತಾ ಇರುತ್ತೆ. ನಮ್ಮ ನಿಮ್ಮ ಜೀವನದಲ್ಲಿ ಕೂಡ ಅಂತಹ ಸೇರುವಿಕೆ ಮತ್ತೆ ಮತ್ತೆ ಸಂಭವಿಸಲಿ ಅಂತ ಆಶಿಸ್ತಾ ನನಗೆ ಈ ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸ್ನೇಹಿತರಿಗೂ, ಮೂರ್ತಿಗಳಿಗೂ, ನಾಗಾಭರಣ ಅವರಿಗೂ, ರಮೇಶ್ ಮತ್ತು ಮಿತ್ರರಿಗೂ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.